ಯಾವ್ದಾರು ಇದ್ದರೆ ರಾಜ್ಯದಲ್ಲಿ ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ. ಅವರ ಆಡಳಿತದಲ್ಲಿ ಯಾವುದೇ ಹಸ್ತಕ್ಷೇಪವಿಲ್ಲದೆ ಐದು ಗ್ಯಾರಂಟಿಗಳನ್ನು ಅನುಷ್ಠಾನವನ್ನು ತಂದು ಬಡ ಜನರಿಗೆ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಬಿ ಜೆ ಪಿಯವರು ಏನು ಈ ಸಂದರ್ಭದಲ್ಲಿ ನೀವು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು, ಅನುಷ್ಠಾನಗೊಳಿಸ್ಲಿಕ್ಕಾಗಲ್ಲ ಗ್ಯಾರಂಟಿಗಳನ್ನ ಅಂತೇಳಿ ಬಂಬೆಯನ್ನು ಬಾರಿಸ್ತಾ ಇದ್ರು. ಅದಕ್ಕೆ ಉತ್ತರವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಐದು ಗ್ಯಾರಂಟಿಗಳನ್ನು ಅನುಷ್ಠಾನವನ್ನು ಮಾಡಿ ರಾಜ್ಯದ ಜನತೆಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಬಿ ಜೆ ಪಿಯವ್ರಿಗೂ ಸಹ ಉತ್ತರ ಕೊಟ್ಟಿದ್ದಾರೆ. ಬಿ ಜೆ ಪಿಯವರ ಟೊಳ್ಳು ಭರವಸೆಗಳಿಗೆ ನಮ್ಮ ಮತದಾರರು ಬಲಿಯಾಗಬಾರ್ದು ಯಾವುದೇ ಕಾರಣಕ್ಕೂ. ಅವರ ಸುಳ್ಳು ಭರವಸೆಗಳು ಕೊಟ್ಕೊಂಡು ಮೋದಿಯವರು ಏನು ಹತ್ತು ವರ್ಷಗಳ ಕಾಲ ಈ ದೇಶವನ್ನು ಆಳಿದ್ದಾರೆ, ದೇಶ ಮುಂದಿನ ದಿನಗಳಲ್ಲಿ ವಿನಾಶಕಾರಿಯಾಗಿ ದಿವಾಳಿ ಆಗ್ತಕ್ಕಂಥದ್ದು ಖಂಡಿತ, ಅದು ನೂರಕ್ಕೆ ನೂರು ಸತ್ಯ. ಮುಂದೇನಾರ ಮೋದಿಯವರು ಈ ದೇಶದ ಪ್ರಧಾನಮಂತ್ರಿ ಆದರೆ ಈ ದೇಶ ದಿವಾಳಿ ಆಗ್ತದೆ. ಈಗಾಗಲೇ ಏನು ಸರಿಸುಮಾರು ನೂರ ಐವತ್ತೈದು ಲಕ್ಷ ಕೋಟಿಗಳನ್ನ ಸಾಲವನ್ನು ಮಾಡಿ ಈ ಭಾರತ ದೇಶದ ಬಡ ಜನತೆಗೆ ಸಾಲವನ್ನು ಒರೆಸಿ ಕಾರ್ಪೊರೇಟ್ ವಲಯದಲ್ಲಿ ಯಾರ್ಯಾರು ಉದ್ಯಮಿಗಳಿದ್ದಾರೆ ಅವರ ಪರವಾಗಿ ನಿಂತ್ಕೊಂಡು ರೈತರ ಸಾಲವನ್ನು ಮನ್ನಾ ಮಾಡದೆ ಇಡೀ ಕಾರ್ಪೊರೇಟ್ ವಲಯದಲ್ಲಿ ಇರ್ತಕ್ಕಂಥ ಎಲ್ಲ ಅದಾನಿ, ಅಂಬಾನಿ, ನೀರವ್ ಮೋದಿ ಅಂತ ದೊಡ್ಡ ದೊಡ್ಡ ವ್ಯಕ್ತಿಗಳ ಕೋಟ್ಯಾಂತರ ರೂಪಾಯಿಗಳ ಸಾಲವನ್ನು ಮನ್ನಾ ಮಾಡಿ ನಮ್ಮ ಬಡ ರೈತರ ಮೇಲೆ, ಬಡ ಕೂಲಿ ಕಾರ್ಮಿಕರ ಮೇಲೆ ಹೊರೆಯನ್ನು ಹೊರಿಸಿರ್ತಕ್ಕಂಥ ಮೋದಿಯವರು ಮುಂದಿನ ದಿನಗಳಲ್ಲಿ ದೇಶದ ಪ್ರಧಾನಿ ಆಗದಂಗೆ ನಮ್ಮ ಎಲ್ಲ ಅಹಿಂದ ವರ್ಗದವರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಇವರೆಲ್ಲರೂ ಅವರು ಅದನ್ನು ತಡಿಬೇಕು ಅಂತಂದರೆ ನಾವೆಲ್ಲ ಹಿಂದುಳಿದ ವರ್ಗದವರು ಜಾಗೃತರಾಗಿ ಮತವನ್ನು ಚಲಾಯಿಸಬೇಕು ಮುಂದೆ ಬರ್ತಕ್ಕಂಥ ಇಪ್ಪತ್ತಾರನೇ ನಡೀತ ಚುನಾವಣೆಯಲ್ಲಿ ಅಂತ ಈ ಸಂದರ್ಭದಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಬಲಪಡಿಸಬೇಕು, ಕೈ ಬಲಪಡಿಸಬೇಕು, ಅವ್ರ ಶಕ್ತಿಯನ್ನು ಕುಂಗಿಸ್ಬೇಕು ಅಂತೇಳಿ ತುಂಬ ಏನು ಬಿ ಜೆ ಪಿಯವರು ಹೋರಾಟ ಮಾಡ್ತಾ ಇದ್ದಾರೆ. J D S B J P ಎರಡು ಒಗ್ಗಟ್ಟಾಗಿ ಅದನ್ನು ತಡೀತಕ್ಕಂಥ ಶಕ್ತಿ ಈ ಹಿಂದುಳಿದ ವರ್ಗದ ಜನಗಳಿಗಿದೆ. ಅವ್ರದ್ದು ತಡೆಯೇ ತಡೀತಾರೆ. ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಹೈಯೆಸ್ಟು ಅಂಕಿಗಳಲ್ಲಿ ಕಾಂಗ್ರೆಸ್ ಪಕ್ಷ ಹೆಚ್ಚಿನ ಸಂಸದರನ್ನ ಈ ಲೋಕಸಭೆಗೆ ಕಳಿಸ್ಕೊಡ್ತಕ್ಕಂಥ ಕೆಲಸವನ್ನು ನಮ್ಮ ಎಲ್ಲ ಮತದಾರರು ಮಾಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಲೋಗ ಹಾಂ ಸರ್, ಹೇಳಿ ಸರ್.
ಕರ್ನಾಟಕ ರಾಜ್ಯದ ಅಹಿಂದ ಒಕ್ಕೂಟ ಕಾರ್ಯಾಧ್ಯಕ್ಷರಾದ ಬಿ ಶಿವಣ್ಣ ನನ್ನ ಹೆಸರು. ಈ ದಿನ ನಮ್ಮ ಸಿದ್ಧಾರ್ಥ ಲೇಔಟ್ನ ಕನಕ ಭವನದಲ್ಲಿ ಕುರುಬರ ಜಾಗೃತ ಸಮಾವೇಶ, ಮೂರು ಜಿಲ್ಲೆಗಳ ಮುಖಂಡರುಗಳ ಸಭೆ ಕರೆದಿದ್ದು. ಮತ್ತು ಈ ಮೂರು ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಮೈಸೂರು ಜಿಲ್ಲಾ ಮೈಸೂರು ಲೋಕಸಭಾ ಲಕ್ಷ್ಮಣ, ಚಾಮರಾಜನಗರ ಲೋಕಸಭಾ ಸುನೀಲ್ ಬೋಸ್, ಮಂಡ್ಯ ಲೋಕಸಭಾ ವೆಂಕಟರಮಣಗೌಡ.
ಸ್ಟಾರ್ ಚಂದ್ರು. ಇವರು ಮೂವರಿಗೂ ನಮ್ಮ ಕುರುಬ ಸಮಾಜ ಈ ದಿವಸ ಮುಖಂಡರುಗಳು ಸಮಾವೇಶದಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಕಾಂಗ್ರೆಸ್ ಪಕ್ಷದಲ್ಲಿ ಮೂರು ಜನ ಅಭ್ಯರ್ಥಿಗಳನ್ನು ಬಹುಮತದಿಂದ ಆಯ್ಕೆ ಮಾಡಬೇಕು. ಇಪ್ಪತ್ತಾರನೇ ತಾರೀಕು ಚುನಾವಣೆಯಲ್ಲಿ ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ನೀಡಬೇಕು. ಪ್ರತಿಯೊಂದು ಗ್ರಾಮ ಮಟ್ಟದಲ್ಲಿ, ಬೂತ್ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಏನು ಹಿಂದುಳಿದ ವರ್ಗ ಅಹಿಂದ ಒಕ್ಕೂಟ ಇದೆ, ಆ ಅಹಿಂದ ಒಕ್ಕೂಟದ ಎಲ್ಲ ಸಮಾಜಗಳು ಒಮ್ಮತವಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು ಅಂತ ಇವತ್ತು ಅಂತಿಮವಾಗಿ ತೀರ್ಮಾನ ಮಾಡಿದ್ದೀವಿ. ಮತ್ತು ಈ ಮೂರು ಅಭ್ಯರ್ಥಿಗಳನ್ನು ಬಹುಮತವಾಗಿ ಆಯ್ಕೆ ಮಾಡೋದು ಖಂಡಿತ ಗೆಲ್ಲೇ ಗೆಲ್ಲಿಸ್ತೀವಿ. ಮೈಸೂರು ಟಫ್ ಅಂತ ಹೇಳ್ತಾರೆ, ಏನಿಲ್ಲ. ನಮ್ಮದು ಸಿದ್ದರಾಮಯ್ಯನವರು ಕೊಟ್ಟಿರುವಂಥ ಐದು ಗ್ಯಾರಂಟಿಗಳನ್ನು ಪ್ರಯೋಜನ ಪ್ರತಿಯೊಂದು ಮನೆಯಲ್ಲೂ ಎಲ್ಲರೂ ಪಡ್ಕೊಂಡಿದ್ದಾರೆ. ಆದರೆ ನಮಗೆ ಮಹಿಳೆಯರು ಕೈ ಬಿಡಲ್ಲ, ಯಾರು ಕೈ ಬಿಟ್ಟರು ಮಹಿಳೆಯರು ಕೈ ಬಿಡಲ್ಲ. ಮಹಿಳೆಯರು ಹೆಚ್ಚು ಕಡಿಮೆ ನಮಗೆ ಮೈಸೂರಲ್ಲಿ ಇಪ್ಪತ್ತು ಲಕ್ಷ ಜ ವೋಟರ್ಸ್ ಇದೆ, ಇಪ್ಪತ್ತಲ್ಲಿ ಹತ್ತು ಲಕ್ಷ ಗ್ಯಾರಂಟಿ ಮಹಿಳೆಯರದು. ಇನ್ನು ಮಿಕ್ಕಿದ್ದು ಅಹಿಂದ ಮತ ಇದ್ದೇ ಇರ್ತದೆ ನಮ್ಮ ಸಿದ್ದರಾಮಣ್ಣ ಹಿಂದೆ. ಅದರಿಂದ.